ಹೆಂಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ಬಾಬು ಬಂದನ ಗಾಡಿ ತೊಗೊಂಡು ರೂಮಿಗೆ. ಏನಪ್ಪ ಅಂದ್ರೆ ನೀವು ಏನು ನೋಡ್ಕೊತಿದ್ದೀರ ಅಂದ್ರೆ ದಿನ ಈಗ ಮೂರ್ನಾಲ್ಕು ದಿನ ಆಯ್ತು ಬರೀ ಕಂಪ್ನಿ ಹೋಗೋದು ಬಿಡ್ಲಕತ್ತಿ, ಇಡಿಯೋ ಇಡಿಯೋ ತಿರ್ಗಾಡೋದು, ಕಂಪ್ನಿ ಸಿಗಲಾಗ್ಯದ ಸಿಗಲಾಗ್ಯದ ಅಂದು. ಕಂಪ್ನಿ ಸಿಕ್ಕ್ಯದ ಕೆಲಸ. ನಾಲ್ಕು ದಿವಸ ಆಯ್ತು ಹೋಗ್ಲಕತ್ ನಾವು. ಹಿಂಗಾಗಿ ಟೈಮ್ ಸಿಕ್ಕಿಲ್ಲ ವಿಡಿಯೋ ಮಾಡೋಕೆ. ಹಿಂಗಾಗಿ ವಿಡಿಯೋ ಮಾಡಿಲ್ಲ ನಾನು. ಯಾಕಂದ್ರೆ ರಾತ್ರಿ ನೈಟ್ ಬಾರಕ್ಕೆ ಬರ್ತಿದ್ದೇವೆ ನಾವು ಮೂರಕ್ಕೆ ಹೋಗಿ. ಹಿಂಗಾಗಿ ಅಡ್ಗೆ ಮಾಡ್ಕೊಳ್ಳೋರ್ದಾಗ, ಚಪಾತಿ ಮಾಡ್ಕೊಳ್ಳೋರ್ದಾಗ ಟೈಮ್ ಸಿಕ್ಕಿಲ್ಲ ನಮ್ಗೆ. ಹಿಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ದಟ್ಟಕ್ಕೆ ಕಂಪ್ನಿಗೆ ಹೋಗಿ ಬಂದೆವು ಕೆಲ್ಸಿಗೆ. ಕೆಲಸ ಏನಪ್ಪ ಅಂದ್ರೆ ಏನಿಲ್ಲ ನೋಡ್ರಿ, ಅವ್ರು ಏನು ಕ ಇಂಜನ್ ಮಿಷಿನ್ ವರ್ಕ್ ಇರೋನು ಇರ್ತದಲ್ಲ, ಅವ್ರ ಬಲ್ಲಿ ಹೋಗಿ ಬರೀ ನಿಂತು ಬಿಡ್ಬೇಕ್ರಿ. ಬರೀ ಅವ್ರು ಏನು ಪಾರ್ಟ್ಸ್ಗಳು ಸಣ್ಣ ಸಣ್ಣ ತುಕಡಿ ಪ್ಲಾಟ್ಸ್ಗಳು ಬರ್ತಾವೆ ರೀ, ಲೇಬರ್ ರೆಡಿ ಆಗ್ತಾವೆ. ಹಿಂಗಾಗಿ ಅವ್ರ ಕೈಗೆ ಅಲ್ಲೇ ಪ್ಯಾಕಿಂಗ್ ಮಾಡ್ಕೊತಿರೋದು ರೀ. ಏನು ದಂಧ ವಜ್ಜಿ ಬಿಜ್ಜಿ ಏನೇ ಎತ್ತದಿಲ್ಲ ರೀ. ನಿತ್ಯ ಕಾಲು ನುಸ್ತಾವ ನೋಡ್ರಿ, ಕುಂಡ್ರದಿಲ್ಲ, ಎಂಟು ತಾಸು ನಿಂದಿರ್ಬೇಕು. ನಿಂತು ಕಂಡಪಟ್ಟು ಕಾಲು ನುಸ್ತಾವ. ಹಿಂಗಾಗಿ ಸೋಯಲ್ ಬೇರೆ ಕಂಪ್ನಿಗೆ ಹೋಗ್ತಾನ, ಅವನು ಆರಕ್ಕೆ ಹೋಗಿ ಎರಡಕ್ಕೆ ಬರ್ತಾನೆ. ಅವನಿಗೆ ನಮ್ಗೆ ಒಟ್ಟ ಭೇಟಿನೇ ಆಗಲಾಗ್ಯದ ರೀ. ಹೊಳ್ಳಿ ಬಂದ ಬಳಿಕ ರಾತ್ರಿ ಬಾರಕ್ಕೆ ಬರ್ತೇವೆ ನಾವು. ಆ ಟೈಮಿಗೆ ಅವ ಮಕ್ಕೊಂದಿರ್ತಾನೆ. ಇಲ್ಲಿ ನಾವು ಹೋಗೋ ಟೈಮಿಗೆ ಅವ, ನಾವು ಇಲ್ಲಿ ಅಡ್ಸಿಗೆ ಹೋಗ್ತೇವೆ, ಅವ ಅಡ್ಸಿಗೆ ಇಲ್ಲಿಗೆ ಬರ್ತಾನೆ. ಹಿಂಗಾಗಿ ರೂಮ್ನ್ಯಾಗ ಒಟ್ಟು ಅವನಿಗೆ ನಮಗೆ ಸಜ್ಜು ಭೇಟಿ ಆಗಲಾಗ್ಯದ. ಬುಡ್ಡೋಣ ಮಕ್ಕೊಂದನ. ಅಣ್ಣ ಹನ್ನೆರಡು ಆಲಕ್ಕೆ ಬಂದು ಎರಡು ತಾಸು ನಿದ್ದೆ ಹೊಡೆದು ಬಿಡು. ಅಡ್ಸಿಗೆ ಬಿಡಮ್ ತಳ ಇಲ್ಲಿದು, ಅಡ್ಸಿಗೆ ಬಿಡಮ್ ತಳ. ಕರೆಕ್ಟ್ ಮೂರಕ್ಕೆ ಹೋಗಿ ಕಂಪ್ನಿ ಟಚ್ ಆತೇವು. ಹಿಂಗಾಗಿ ಕೆಲಸ ಭಾರಿ ಅದ ರೀ. ನಾ ಅನ್ಕೊಂಡಷ್ಟು ಸುಲಭ ಸಿಕ್ಕದ ಕೆಲಸ, ಏನು ಬೇಜಾರಿಲ್ಲ. ಹಿಂಗಾಗಿ ಸ್ವಲ್ಪ ಅಡುಗೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಚಪಾತಿ ಮಾಡಿದೆವು. ಚಪಾತಿ ಬೆಸ್ಟ್ ಮಾಡಿದೇವು ರೀ. ಚಪಾತಿ ಏನು ಮನ್ಯಾಗ ಹೆಂಗಿರ್ತದ ಅಷ್ಟು ಮದ ಮಾಡಿದೇವು ರೀ. ಚಪಾತಿ ನೋಡ್ಬೋದು, ಚಪಾತಿ ಮಾಡಿದೆವು. ನಾ ಇಲ್ಲೇನು ರೈಸ್ ಹೊಡೆದು ಹೋಗ್ತಾ ಇಲ್ಲ, ಬರೀ ಚಪಾತಿ ಉಣ್ತೇವು. ಮನೆ ಸಿಸ್ಟಮ್ ಖರ್ಚು ಆಗ್ಲಿಕ್ಕೆ ಮಾಡೋದೇ ಹೊಟ್ಟೆ ಕಲ ಮಾಡೋದಿರ್ತದೆ ರೀ. ಹಿಂಗಾಗಿ ಯಾವುದು ವೇಸ್ಟ್ ಇಲ್ಲ ನೋಡ್ರಿ. ನಾ ಚಪಾತಿ ಅವ, ನೀರವ, ಒಣಗಿ ಅದ, ರೈಸ್ ಅದ, ಕರಿಬಾಳಿ ಮಾಡಿದೆವು. ಇದ್ರೊಳಗೆ ಚಹಾ ಅದ, ಅದ್ರೊಳಗೆ ಅದ್ರೊಳಗೆ ರೈಸ್ ಅದ, ಅದ್ರೊಳಗೆ ಸಾಂಬಾರು ಅದ್ರೊಳಗೆ ಹಿಂಡಿ ಅದ ರೀ. ಖಾರ ಇವತ್ತು ಡಬ್ಬ ತಂದಿದ್ದೆವು ಇಬ್ಬರು. ಯಾಕಂದ್ರೆ ಈ ಶಿಫ್ಟ್ ಚೇಂಜ್ ಆದ್ರೆ ಇಬ್ಬರಿಗೆ ಚೇಂಜ್ ಚೇಂಜ್ ಹೋಗ್ಬೇಕಾಗ್ತದ. ಅವನಿಗೆ ಏಳರ ದಿನ ಇದ್ದಾರ, ನಾ ಮೂರು ದಿನದ ಇರ್ತದ. ಹಿಂಗಾಗಿ ಚೇಂಜ್ ಆಗ್ತವೆ ಶಿಫ್ಟ್ಗಳು. ಹಿಂಗಾಗಿ ಇವೆಲ್ಲ ಡಬ್ಬ ತಂದೆವು. ಇಲ್ಲಿ ನೋಡ್ಬೋದು, ವೀಕ್ಷಣೆ ಮಾಡ್ಬೋದು. ಮಿರ್ಚಿ ಉಳ್ಳಾಗಡ್ಡೆ ಅವ, ಇಲ್ಲಿ ನೀರು ಅದ ರೀ. ಎಲ್ಲ ಅನುಕೂಲ ನೀರು ಇಲ್ಲೇ ಬೋರ್ಡ್ ಅದ ರೀ. ನೀರು ಏನೋ ಅಂತ ನೀರು ತಗೋಲ್ಲ, ಎಲ್ಲ ಸುಡ ನೀರು ಕಾಸು ಹೊಡಿತೇವೆ ಎಲ್ಲ ಇವು ಸಾಮಾನ್ಯ. ಹಿಂಗಾಗಿ ಕಂಪ್ನಿಯವ್ರು ಮಸ್ತ್ ಅದ ರೀ. ಇದು ನಮ್ಮದು ರೂಮ್ ಅದ, ಬಚ್ಚಲ್ ರೂಮ. ಇಲ್ಲಿ ರೂಮ್ನು ದೊಡ್ಡದ, ಬೆಕ್ಕದಂಗೆ ಒಂದು ಹತ್ತು ಹನ್ನೆರಡು ಮಂದಿ ಮಕ್ಕೋಬೋದು ಇಲ್ಲಿ ವೀಕ್ಷಣೆ ಮಾಡ್ಬೋದು. ಇಷ್ಟ ಆತು ನೋಡ್ರಿ. ಇಲ್ಲಿಗೆ ನಾನು ಬ್ಲಾಗ್ ಬಂದ್ ಮಾಡ್ತೀನಿ ರೀ. ನಾಳೆಗೆ ಸಂಡೇ ಇರೋ ಕಾರಣಕ್ಕಾಗಿ ಸೂಟಿ ದಿನ ಬೇರೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ ನಿಮ್ಗೆ. ಅಲ್ಲಿ ತನಕ ನಮ್ಮ ಚಾನಲ್ ನೋಡಿರಿ, ಸಪೋರ್ಟ್ ಮಾಡಿರಿ.